ನಮಸ್ಕಾರ ಗೆಳೆಯರೇ, ರಷ್ಯಾ TU-160M ಸೀರೀಸ್ನ ಬಾಂಬರ್ ವಿಮಾನವನ್ನ ಭಾರತಕ್ಕೆ ಕೊಡುವುದಕ್ಕಾಗಿ ಮುಂದಾಗಿದೆ ಅಂತ ಹಲವು ರಕ್ಷಣಾ ಮೂಲಗಳಿಂದ ವರದಿಯಾಗಿದೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಗೆಳೆಯರೇ, ಈ ವಿಮಾನವು ರಷ್ಯಾದ ಅತ್ಯಂತ ದೊಡ್ಡ ಮತ್ತು ಶಕ್ತಿಶಾಲಿ ಶಸ್ತ್ರಾಸ್ತ್ರಗಳಲ್ಲಿ ಒಂದಾಗಿದ್ದು, ಇದು ಕೇವಲ ಒಂದು ದೊಡ್ಡ ಬಾಂಬರ್ ಅಷ್ಟೇ ಅಲ್ಲದೆ ಸೂಪರ್ಸಾನಿಕ್ ವೇಗದಲ್ಲಿ ಹಾರಬಲ್ಲ ಮತ್ತು ಹೈಪರ್ಸಾನಿಕ್ ಬಾಂಬುಗಳನ್ನು ಹೊತ್ತೊಯ್ಯಬಲ್ಲ ಜಗತ್ತಿನ ಏಕೈಕ ಬಾಂಬರ್ ಇದಾಗಿದೆ. ಯಾಕಂದ್ರೆ ಇದು ನೂರಾರು ಟನ್ಗಳಷ್ಟು ಬಾಂಬುಗಳನ್ನ ಅಥವಾ ಡಜನ್ ಗಟ್ಟಲೆ ದೊಡ್ಡ ಕ್ಷಿಪಣಿಗಳನ್ನ ಒಯ್ಯುವ ಸಾಮರ್ಥ್ಯ ಹೊಂದಿದೆ. ಹಾಗೂ ಇದರಿಂದ ಶತ್ರುಗಳ ಪ್ರದೇಶವನ್ನು ಕೂಡ ಸಂಪೂರ್ಣವಾಗಿ ನಾಶ ಮಾಡಲು ಸಾಧ್ಯವಾಗ್ತದೆ. ಹಾಗಾದ್ರೆ ಭಾರತಕ್ಕೆ ಈ ಬಾಂಬರ್ ಯಾಕೆ ಬೇಕು? ಸೊ ನೋಡಿ ಗೆಳೆಯರೆ, ಗಲ್ವಾನ್ ಕಣಿವೆಯ ಘಟನೆಯ ನಂತರ ಚೀನಾ ತನ್ನ ಗಡಿ ಪ್ರದೇಶದಲ್ಲಿ H ಸೀರೀಸ್ನ ಬಾಂಬರ್ಗಳನ್ನ ನಿಯೋಜಿಸಿತ್ತು. ಹಾಗೂ ಇದರಿಂದ ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಕೊರತೆ ಇದೆ ಅನ್ನೋದು ಸ್ಪಷ್ಟವಾಯಿತು. ಯಾಕಂದ್ರೆ ಭಾರತದ ಬಳಿ ಚೀನಾದ ಈ ಬಾಂಬರ್ಗಳನ್ನ ಎದುರಿಸುವುದಕ್ಕಾಗಿ ಲಾಂಗ್ ರೇಂಜ್ ಅಂತಹ ಬಾಂಬರ್ಗಳು ಇಲ್ಲ. ಸೊ ಈಗ ಈ ಸಮಸ್ಯೆಯನ್ನು ಪರಿಹರಿಸುವುದಕ್ಕಾಗಿ ಮತ್ತು ಚೀನಾದ ಯಾವುದೇ ಆಕ್ರಮಣವನ್ನ ಸಮರ್ಥವಾಗಿ ಎದುರಿಸುವುದಕ್ಕಾಗಿ ಭಾರತಕ್ಕೆ ಸೂಪರ್ಸಾನಿಕ್ ವೇಗದಲ್ಲಿ ಹಾರಬಲ್ಲ, ಶಕ್ತಿಶಾಲಿ ಕ್ಷಿಪಣಿಗಳನ್ನು ಹೊತ್ತೊಯ್ಯಬಲ್ಲ ಬಾಂಬರ್ಗಳ ಅಗತ್ಯವಿದೆ. ಹಾಗೂ ಭಾರತದ ವಾಯುಪಡೆಯು ಈಗ ಈ ಬಾಂಬರ್ ವಿಮಾನಗಳನ್ನು ಪಡೆಯುವುದಕ್ಕಾಗಿ ಎರಡು ಪ್ರಮುಖ ಆಯ್ಕೆಗಳನ್ನು ಪರಿಶೀಲಿಸುತ್ತಿದೆ. ಮೊದಲನೆಯದಾಗಿ ಅಮೆರಿಕಾದ B-1 lancer. ಇದು ಅತ್ಯಂತ ಉತ್ತಮ ಮತ್ತು ಆಧುನಿಕ ತಂತ್ರಜ್ಞಾನದ ಬಾಂಬರ್ ಆಗಿದೆ. ಆದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಭಾರತ ಇದನ್ನು ಖರೀದಿಸುವ ಸಾಧ್ಯತೆ ಕಡಿಮೆ ಇದೆ. ಎರಡನೆಯದಾಗಿ ರಷ್ಯಾದ TU-160M. ಇದೊಂದು ಉತ್ತಮ ಸಾಮರ್ಥ್ಯವನ್ನು ಹೊಂದಿದ್ದು, ತಂತ್ರಜ್ಞಾನ ಸ್ವಲ್ಪ ಹಳೆಯದಾಗಿದ್ರೂ ಇದು ಮುಂದಿನ 15ರಿಂದ 20 ವರ್ಷಗಳವರೆಗೆ ಭಾರತಕ್ಕೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಡೊನಾಲ್ಡ್ ಟ್ರಂಪ್ ಭಾರತದೊಂದಿಗೆ ಸಂಬಂಧ ಹದಗೆಡಿಸುವುದರಿಂದ ರಷ್ಯಾ ಈ ಅವಕಾಶವನ್ನು ಬಳಸಿಕೊಂಡು ಭಾರತಕ್ಕೆ ಈ ಬಾಂಬರ್ಗಳನ್ನು ಕೊಡುವುದಕ್ಕಾಗಿ ಮುಂದಾಗಿದೆ. ಸೊ ಈಗ ಈ ಒಪ್ಪಂದದ ವಿವರಗಳ ಬಗ್ಗೆ ಮಾತಾಡುವುದಾದ್ರೆ, ರಷ್ಯಾ ಭಾರತಕ್ಕೆ ಈ ಬಾಂಬರ್ಗಳನ್ನ ಗುತ್ತಿಗೆಗೆ ಅಂದ್ರೆ ಲೀಸ್ ಮೇಲೆ ಅಥವಾ ನೇರವಾಗಿ ಖರೀದಿಸುವುದಕ್ಕಾಗಿ ಆಫರ್ ಅನ್ನ ಮಾಡಿದೆ. ಈ ಹಿಂದೆ ಭಾರತವು ರಷ್ಯಾದಿಂದ ಸಬ್ಮರೀನ್ಗಳನ್ನ ಲೀಸ್ ಮೇಲೆ ಪಡೆದಂತೆ ಇದನ್ನು ಕೂಡ ಲೀಸ್ ಮೇಲೆ ಪಡೆಯಬಹುದು. ಕೆಲವು ವರದಿಗಳ ಪ್ರಕಾರ ರಷ್ಯಾ ಭಾರತದಲ್ಲಿಯೇ ಈ ವಿಮಾನಗಳ ಉತ್ಪಾದನೆಯನ್ನ ಆರಂಭಿಸುವ ಆಫರ್ ಅನ್ನು ಕೂಡ ನೀಡಿದೆ. ಭಾರತವು 6ರಿಂದ 12 TU-160 ಬಾಂಬರ್ಗಳನ್ನ ಪಡೆಯುವುದಕ್ಕಾಗಿ ಆಸಕ್ತಿ ಹೊಂದಿದೆ ಅಂತ ವರದಿಗಳು ತಿಳಿಸಿವೆ. ಸೊ ಇದರರ್ಥ ಭಾರತವು ಒಂದು ಪೂರ್ಣ ಸ್ಕ್ವಾಡ್ರನ್ ಅನ್ನು ಸ್ಥಾಪಿಸುವುದಕ್ಕಾಗಿ ಬಯಸ್ತಾ ಇದೆ. ಇದು ಚೀನಾ ಮತ್ತು ಪಾಕಿಸ್ತಾನದ ಜೊತೆಗೆ ಹಿಂದೂ ಮಹಾಸಾಗರದಲ್ಲಿ ಭಾರತದ ವಾಯು ಪ್ರಾಬಲ್ಯವನ್ನು ಕೂಡ ಹೆಚ್ಚಿಸುವಲ್ಲಿ ಸಹಾಯ ಮಾಡ್ತದೆ. ಹಾಗಾದ್ರೆ ಈ ಬಾಂಬರ್ಗಳ ಮಹತ್ವವೇನು? ಸೊ ನೋಡಿ ಗೆಳೆಯರೆ, ಬಾಂಬರ್ಗಳು ಕೇವಲ ದಾಳಿಯ ಉದ್ದೇಶಕ್ಕಾಗಿ ಅಷ್ಟೇ ಅಲ್ಲದೆ ಶತ್ರುಗಳನ್ನ ಹೆದರಿಸುವುದಕ್ಕಾಗಿ ಮತ್ತು ತಮ್ಮ ಶಕ್ತಿಯನ್ನು ಪ್ರದರ್ಶಿಸುವುದಕ್ಕಾಗಿ ಬಳಸಲಾಗ್ತದೆ. ಯಾಕಂದ್ರೆ ನೋಡಿ, ಒಂದು ದೇಶದ ಹತ್ತಿರ ಬಾಂಬರ್ಗಳು ಇರುವುದು ಆ ದೇಶದ ಶಕ್ತಿಯ ಸಂಕೇತವಾಗಿದೆ. ಯಾವುದೇ ದೇಶವನ್ನ ಹೆದರಿಸಬೇಕಾದ್ರೆ ಪರಮಾಣು ಕ್ಷಿಪಣಿಗಳನ್ನು ಹೊಂದಿದ ಬಾಂಬರ್ಗಳನ್ನು ಆ ದೇಶದ ಗಡಿಗಳ ಬಳಿ ಹಾರಿಸಲಾಗ್ತದೆ. ಹಾಗೂ ಭಾರತಕ್ಕೆ ವಿಶೇಷವಾಗಿ ಈ ಬಾಂಬರ್ಗಳ ಅಗತ್ಯವಿದೆ. ಯಾಕಂದ್ರೆ ಈ ಬಾಂಗ್ಲಾದೇಶ, ಶ್ರೀಲಂಕಾ ಮತ್ತು ನೇಪಾಳದಂತಹ ನೆರೆಯ ದೇಶಗಳು ಕೆಲವೊಮ್ಮೆ ಬೇರೆ ದೇಶಗಳಿಗೆ ಹತ್ತಿರವಾಗ್ತವೆ. ಇಂತಹ ಸಂದರ್ಭದಲ್ಲಿ ನಮ್ಮ ಶಕ್ತಿಯನ್ನು ಪ್ರದರ್ಶಿಸುವುದಕ್ಕಾಗಿ ಬಾಂಬರ್ಗಳು ಅತ್ಯಂತ ಉಪಯುಕ್ತವಾಗ್ತವೆ. ಹಾಗೂ ಈಗ ಒಳ್ಳೆಯ ವಿಷಯವೆಂದ್ರೆ ಭಾರತ ಇದನ್ನು ಖರೀದಿಸುವುದಕ್ಕಾಗಿ ಬಯಸ್ತಾ ಇದ್ದು, ನಮ್ಮ ವಿಶ್ವಾಸಾರ್ಹ ಪಾಲುದಾರ ರಷ್ಯಾ ಅಂತಹ ಉತ್ತಮ ಪೂರೈಕೆದಾರ ನಮಗೆ ಇದ್ದಾರೆ. ಅವರು ಕೂಡ ನಮಗೆ ಇದನ್ನ ಪೂರೈಸುವುದಕ್ಕಾಗಿ ಸಿದ್ಧರಾಗಿದ್ದಾರೆ. ಹಾಗೂ ಪುಟಿನ್ ಈ ವರ್ಷದ ಡಿಸೆಂಬರ್ನಲ್ಲೇ ಭಾರತಕ್ಕೆ ಭೇಟಿ ನೀಡಲಿದ್ದು, ಆ ಸಮಯದಲ್ಲಿ ಈ ಒಪ್ಪಂದ ನಡೆಯುವ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅದಕ್ಕಾಗಿ ಗೆಳೆಯರೆ, ನೀವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇದರ ಬಗ್ಗೆ ಯಾವುದೇ ಸುದ್ದಿ ಬಂದರೂ ಅದನ್ನ ನಾನು ನಿಮಗೆ ತಕ್ಷಣ ತಿಳಿಸುವ ಪ್ರಯತ್ನವನ್ನ ಮಾಡ್ತೇನೆ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇನೆ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.